Hi everyone, welcome back to Hemashree vlogs YouTube channel. ದೀಪ ಇಡಬೇಕು ಅಂತ ಒಂದು ಡೆಕೋರೇಷನ್ ಮಾಡಬೇಕು ಅಂತ ಇದನ್ನೆಲ್ಲ ತೊಗೊಂಡಿದ್ದೀನಿ. ಇದು ನೋಡಿ, ಚೆಂಡು ಹೂವಿನ ಎಲೆ, ತುಳಸಿ ಎಲೆ, ಇದು ಚೆಂಡು ಹೂವು. ಲಾಸ್ಟ್ ಟೈಮು ಒಂದು ದೊಡ್ಡ ಪ್ಲೇಟ್ ತೊಗೊಂಡಿದ್ದೆ, ಈ ಸಲ ಒಂದು ಸಣ್ಣ ಪ್ಲೇಟ್ ತೊಗೊಂಡಿದ್ದೀನಿ. ಇದಕ್ಕೆ ಡೆಕೋರೇಷನ್ ಮಾಡೋಣ ಅಂತ ಮನೇಲಿರೋ ಎಲೆ ಹೂವುಗಳನ್ನೆಲ್ಲ ಕುಯ್ದುಬಿಟ್ಟು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಸುತ್ತ ಡೆಕೋರೇಷನ್ ಮಾಡಿ ಮಧ್ಯ ಒಂದು ದೀಪ ಇಡ್ತೀನಿ ಅಷ್ಟೇ. ನೋಡಿ, ಈ ಚೆಂಡು ಹೂವಿನ ಎಲೆನ ಸುತ್ತ ಜೋಡಿಸ್ಕೊತೀನಿ. ಸುತ್ತ ಈ ಥರ ಜೋಡಿಸ್ಕೊಬೇಕು. ಇದು ಕಂಪ್ಲೀಟ್ ಆದಮೇಲೆ ಇಲ್ಲಿ ಡಬಲ್ಲಾಗಿ ಜೋಡಿಸ್ತೀನಿ. ಅಂದರೆ ಒಂದ್ರ ಮೇಲೆ ಇನ್ನೊಂದು ಎಲೆನ ನಾನು ಜೋಡಿಸ್ಕೊತಾ ಬರ್ತೀನಿ, ಸ್ವಲ್ಪ ದಪ್ಪ ಕಾಣಿಸ್ಲಿ ಅಂತ ಅಷ್ಟೇ. ಎಲೆ ತುಂಬ ತೆಳು ಇರೋದ್ರಿಂದ ಅದ್ರ ಮೇಲ್ಗಡೆ ಇನ್ನೊಂದು ಜೋಡಿಸ್ಕೊಂಡು ಬರ್ತೀನಿ ನಾನು. ನೀಟಾಗಿ ಒಂದ್ರ ಮೇಲೆ ಒಂದು ಜೋಡಿಸ್ಕೊತಾ ಬರಬೇಕು. ಪ್ಲೇಟ್ ಕಾಣದೇ ಇದ್ದಾಗೆ ಜೋಡಿಸೋದು ಒಳ್ಳೆಯದು, ಆದರೆ ನಾನು ಜೋಡಿಸ್ತಿರೋದು ಕಾಣಿಸ್ತಾ ಇದೆ ನೋಡಿ. ಎರಡೆರಡು ರೌಂಡ್ ಜೋಡಿಸಿದ್ದೀನಿ ನಾನು. ಈ ಥರ ಜೋಡಿಸಿದ ಮೇಲೆ ಇದಕ್ಕೆ ಚೆಂಡು ಹೂವನ್ನ ಒಳಗಡೆಯಿಂದ ಜೋಡಿಸ್ಕೊತಾ ಬರಬೇಕು. ಕೇಸರಿ ಮತ್ತು ಹಳದಿ ಬಣ್ಣದ ಚೆಂಡು ಹೂವು ತೊಗೊಂಡಿದ್ದೀನಿ ನಾನು. ಇದನ್ನು ಸುತ್ತ ಜೋಡಿಸ್ತೀನಿ ನೋಡಿ. ಈ ಥರ ಫುಲ್ ಕಂಪ್ಲೀಟಾಗಿ ಜೋಡಿಸಿದ್ದೀನಿ. ಈ ಥರ ಸುತ್ತ ಜೋಡಿಸಿದ ಮೇಲೆ ಮತ್ತೆ ಒಳಗಡೆ ಸೈಡ್ ತುಳಸಿ ಎಲೆನ ಜೋಡಿಸ್ತಾ ಬರ್ತೀನಿ. ತುಳಸಿ ಎಲೆನೂ ಕೂಡ ಈ ಚೆಂಡು ಹೂವು ಮತ್ತು ಚೆಂಡು ಹೂವಿನ ಎಲೆನ ಜೋಡಿಸಿರೋ ಥರನೇ ಸುತ್ತ ಜೋಡಿಸ್ಕೊಂಡ್ಬರ್ತೀನಿ ತುಳಸಿ ಎಲೆನ. ಅದು ಕಂಪ್ಲೀಟ್ ಆದಮೇಲೆ ಈ ಹೂವನ್ನ ನಾನು ಮೊದಲೇ ಇಟ್ಟಿದ್ದ ಎಲೆಗಳ ಮೇಲೆ ಜೋಡಿಸ್ತಾ ಬರ್ತೀನಿ. ಹೂವು ಎಕ್ಸ್ಟ್ರಾ ಇತ್ತು, ಪ್ಲೇಟ್ ಸಣ್ಣ ಆಯಿತು ಅಂತ ಉಳಿದಿರೋ ಹೂವು ವೇಸ್ಟ್ ಆಗಬಾರ್ದು ಅಂತ ಮೊದಲು ಇಟ್ಟಿರೋ ಎಲೆಗಳ ಮೇಲೆ ಒಂದೊಂದೇ ಜೋಡಿಸ್ತಾ ಇದ್ದೀನಿ. ಈ ಹೂವನ್ನ ಸುತ್ತ ಜೋಡಿಸ್ಕೊತಾ ಹೋಗಬೇಕು. ಮಧ್ಯದಲ್ಲಿ ಚೆಂಡು ಹೂವನ್ನು ಬಿಡಿಸಿ ಹಾಕ್ತಾ ಇದ್ದೀನಿ. ಅಲ್ಲಿ ದೀಪ ಇಡಬೇಕು. ಉಳಿದಿರೋ ಹೂಗಳನ್ನು ಮಧ್ಯದಲ್ಲಿ ಜೋಡಿಸಿದ್ದೀನಿ. ಈ ಥರ ಕಂಪ್ಲೀಟ್ ಆದಮೇಲೆ ಇದ್ರ ಮಧ್ಯದಲ್ಲಿ ಹಣತೆಯನ್ನು ಇಡ್ತೀನಿ. ದೀಪ ಹಚ್ಚಿದ್ದೀನಿ ನೋಡಿ, ಇದು ಈ ಥರ ಕಾಣಿಸ್ತಾ ಇದೆ. ಇನ್ನೂ ಚೆನ್ನಾಗಿ ರೆಡಿ ಮಾಡ್ಬೋದು, ಆದರೆ ನಾನು ಸ್ವಲ್ಪ ಗಡಿಬಿಡಿ ಮಾಡಿ ಮಾಡಿದ್ದೀನಿ. ಯಾಕಂದರೆ ಸಂಜೆ ಕೋಲು ಹಚ್ಚೋದಕ್ಕೆ ಹೋಗಬೇಕು. ಮಲೆನಾಡಲ್ಲಿ ಸಂಜೆ 6 ಗಂಟೆ 7 ಗಂಟೆ ಟೈಮಿಗೆ, ಅಂದರೆ ಈ ಕತ್ತಲೆ ಸಮಯದಲ್ಲಿ ಕೋಲು ಹಚ್ಚೋದಕ್ಕೆ ಹೋಗ್ತೀವಿ.
ದೀಪಾವಳಿಗೆ ಈ ಥರ ಕೂಗ್ತಾ ಹೋಗ್ಬೇಕು.
ಕೇಳಿಸ್ಕುಡಿಯೇನೆ.
ದೀಪಾವಳಿಗೆ ರಾಘವೇಂದ್ರ ದೇವಾಗೆ ಬಾಗಿ ಬಾಗಿ ಬಂಗಾರ ತೂಗಿ ಬಂದ್ ಬೆಳ್ಳಿ ಮೂಡಿ ಬೆಳಗಾದವಮ್ಮ ದೀಪಾವಳಿಗೆ. ಈ ಥರ ತೋಟದ ಮಧ್ಯೆ ಒಂದೊಂದೇ ದೀಪ, ದೀಪ ಅಲ್ಲ ಎಂತದು, ಹಾಂ, ಕೋಲ್ ಹಚ್ತಾ ಹೋಗ್ಬೇಕು.
ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾಯ್ತಮ್ಮ ದೀಪಾವಳಿಗೆ.
ಈ ಥರ ಬೆಂಕಿ ಹಚ್ಚಬೇಕು ಅಂದರೆ ತೋಟದಲ್ಲಿ ಎಲ್ಲಾದರೂ ಒಂದೊಂದು ಕಡೆ ಇಡ್ತಾ ಹೋಗ್ತೀವಿ.
ದೀಪಾವಳಿಗೆ ನೀರೋ ವರ್ಷಕ್ಕೊಂದು ಹಬ್ಬ ದೀಪಾವಳಿಗೆ.
ಈ ಕೋಲಿನಲ್ಲಿ ಹಚ್ಚಿರೋ ದೀಪದ ಬೆಳಕಿನಿಂದ ಭೂಮಿ ತಾಯಿ ಊಟ ಮಾಡ್ತಾರೆ ಅನ್ನೋ ನಂಬಿಕೆ.